2030ಕ್ಕೆ ಭಾರತ ನಂಬರ್ 1 ಆಟೋಮೇಕರ್. 5ನೇ ವರ್ಷಕ್ಕೆ ಅಮೆರಿಕ, ಚೀನಾ ಹಿಂದಕ್ಕೆ. ಮೋದಿ ಗಡ್ಕರಿ ಭರ್ಜರಿ ಭವಿಷ್ಯ. ನಮಸ್ಕಾರ ಸ್ನೇಹಿತರೆ, ಈ ಕ್ಷಣದಲ್ಲಿ ಜಗತ್ತಿನ ಟಾಪ್ 4 ವಾಹನ ತಯಾರಿಕಾ ರಾಷ್ಟ್ರಗಳು ಯಾವುದು ಅಂತ ನೋಡಿದ್ರೆ 4ನೇ ಸ್ಥಾನದಲ್ಲಿ ಭಾರತ ಇದೆ. ಮುಂದಿನ ಒಂದೆರಡು ವರ್ಷದಲ್ಲಿ ಜಪಾನ್, ಜರ್ಮನಿಯನ್ನ ಹಿಂದಿಕ್ಕಿ ಜಗತ್ತಿನ 3ನೇ ಅತಿದೊಡ್ಡ ಎಕಾನಮಿ ಆಗೋದಲ್ಲದೆ ಆಟೋಮೊಬೈಲ್ ಕ್ಷೇತ್ರದಲ್ಲಿ ಭಾರತ ನಂಬರ್ 1 ಆಗುತ್ತೆ ಅಂತ ಸಾರಿಗೆ ಮಂತ್ರಿ Nitin Gadkari ಅನೌನ್ಸ್ ಮಾಡಿದ್ದಾರೆ ಫುಲ್ ಆತ್ಮವಿಶ್ವಾಸದಿಂದ. PM Narendra Modi ಕೂಡ future of mobility belongs to India, ಭಾರತವೇ ಆಟೋಮೊಬೈಲ್ ಕ್ಷೇತ್ರದ ಫ್ಯೂಚರ್ ಅಂತ ಹೇಳಿದ್ದಾರೆ. ಹಾಗಿದ್ರೆ ಈಗ ಭಾರತದ ಆಟೋಮೊಬೈಲ್ ಕ್ಷೇತ್ರದ ಬೆಳವಣಿಗೆ ಯಾವ ರೀತಿ ಆಗ್ತಿದೆ, ಎಷ್ಟು ವಾಹನ ಉತ್ಪಾದನೆ ಆಗ್ತಿದೆ, ಟೆಸ್ಲಾ, ಫೋರ್ಡ್, ಶೆವರ್ಲೆ, BYD, Geely, ವಿಯೆಟ್ನಾಂನ ವಿನ್ಫಾಸ್ಟ್ ಈ ರೀತಿ ಹತ್ತಾರು ದೈತ್ಯ ಕಂಪನಿಗಳಿರೋ America, China, Vietnam, Germany, European ರಾಷ್ಟ್ರಗಳು ಇವ್ರನ್ನೆಲ್ಲ ಬೀಟ್ ಮಾಡಿ, ಕೊರಿಯಾ ಇವ್ರನ್ನೆಲ್ಲ ಬೀಟ್ ಮಾಡಿ ಭಾರತ ನಂಬರ್ 1 ಆಗೋದು ಹೇಗೆ? ಮೋದಿಗೆ, ಗಡ್ಕರಿಗೆ ಎಷ್ಟೊಂದು ಕಾನ್ಫಿಡೆನ್ಸ್ ಬಂದಿರೋದು ಎಲ್ಲಿಂದ? ಇದನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ನೀವು ಆಟೋಮೊಬೈಲ್ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ರೂ ಕೂಡ ನಿಮಗೆ ಈ ಮಾಹಿತಿ ತುಂಬಾ ಅಮೂಲ್ಯ ಆಗಬಹುದು, ಒಂದಷ್ಟು ನಿಮಗೆ ಕಂಪ್ಲೀಟ್ ಪಿಕ್ಚರ್ ಸಿಗಬಹುದು. ಹಾಗಾಗಿ ಕಡೆ ತನಕ ಮಿಸ್ ಮಾಡದೆ ನೋಡಿ. Masth Magaa.comಗೆ ಸ್ವಾಗತ. ನಾನು Amar Prasad. 5 ವರ್ಷಕ್ಕೆ ಭಾರತ ನಂಬರ್ 1. ಸ್ನೇಹಿತರೆ, ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಮಂತ್ರಿ Nitin Gadkari ಇತ್ತೀಚೆಗೆ ಮುಂದಿನ 5 ವರ್ಷದಲ್ಲಿ ಭಾರತದ ಆಟೋಮೊಬೈಲ್ ಇಂಡಸ್ಟ್ರಿ ಜಗತ್ತಲ್ಲೇ ನಂಬರ್ 1 ಆಗುತ್ತೆ ಅಂತ ಫುಲ್ ಕಾನ್ಫಿಡೆಂಟ್ ಆಗಿ ಹೇಳಿದ್ದಾರೆ. 2014ರಲ್ಲಿ ನಮ್ಮ ಆಟೋಮೊಬೈಲ್ ಇಂಡಸ್ಟ್ರಿ ಗಾತ್ರ 7.5 ಲಕ್ಷ ಕೋಟಿ ರೂಪಾಯಿ ಇತ್ತು. ಈಗ 22 ಲಕ್ಷ ಕೋಟಿ ರೂಪಾಯಿ ಇದೆ. ರಾಜ್ಯಗಳು ಹಾಗೂ ಕೇಂದ್ರ ಸರ್ಕಾರಕ್ಕೆ ಕಲೆಕ್ಟ್ ಆಗ್ತಿರೋ GSTಗೆ ಅತಿ ಹೆಚ್ಚು ಕೊಡುಗೆ ಕೊಡ್ತಿರೋದು ಆಟೋಮೊಬೈಲ್ ಇಂಡಸ್ಟ್ರಿ. ಸೊ ಭಾರತದ ಎಕಾನಮಿ ಮೇಲೆ ದೊಡ್ಡ ಇಂಪ್ಯಾಕ್ಟ್ ಮಾಡೋ ಇಂಡಸ್ಟ್ರಿಯಾಗಿ ಬೆಳೀತಾ ಇದೆ. ಭಾರತದಲ್ಲಿ ತಯಾರಾಗ್ತಿರೋ 100 ಟೂ ವೀಲರ್ಗಳ ಪೈಕಿ 50 ಟೂ ವೀಲರ್ಗಳು ವಿದೇಶಗಳಿಗೆ ರಫ್ತಾಗ್ತಿವೆ. ಆಟೋಮೊಬೈಲ್ ಇಂಡಸ್ಟ್ರಿ ದೇಶದಲ್ಲೇ ಅತಿ ಹೆಚ್ಚು ಉದ್ಯೋಗ ಸೃಷ್ಟಿ ಮಾಡ್ತಿದೆ. ಇದೇ ರೀತಿ ಬೆಳವಣಿಗೆ ಆಗ್ತಾ ಇದ್ರೆ ಭಾರತ 5 ವರ್ಷಕ್ಕೆ ನಂಬರ್ 1 ಆಟೋಮೇಕರ್ ಆಗುತ್ತೆ ಅಂತ ಗಡ್ಕರಿ ಭವಿಷ್ಯವಾಣಿ ನುಡಿದಿದ್ದಾರೆ. ಅತ್ತ PM Narendra Modi ಕೂಡ ಭಾರತ್ ಮೊಬಿಲಿಟಿ ಎಕ್ಸ್ಪೋ ಉದ್ಘಾಟನೆ ಮಾಡುವಾಗ future of mobility belongs to India ಅಂತ ಹೇಳಿದ್ದಾರೆ. ಮುಂದಿನ ಒಂದು ದಶಕದಲ್ಲಿ ಭಾರತದಲ್ಲಿ EV sales 8 ಪಟ್ಟು ಹೆಚ್ಚಾಗುತ್ತೆ. ಜಾಗತಿಕ ಹಾಗೂ ದೇಸಿ ವಾಹನ ತಯಾರಿಕಾ ಕಂಪನಿಗಳಿಗೆ ಭಾರತದ ಆಟೋಮೊಬೈಲ್ ಸೆಕ್ಟರ್ ದೊಡ್ಡ ಅಪಾರ್ಚುನಿಟಿ ಕೊಡುತ್ತೆ. ಇದೇ ಕಾರಣಕ್ಕೆ ಭಾರತದಲ್ಲಿ ಹೆಚ್ಚೆಚ್ಚು ಹೂಡಿಕೆ ಮಾಡಿ, ಸರ್ಕಾರ ನಿಮ್ಮೊಂದಿಗಿದೆ ಅಂತ ಗ್ಲೋಬಲ್ ಆಟೋಮೊಬೈಲ್ ದೈತ್ಯಗಳಿಗೆ ಇನ್ವಿಟೇಷನ್ ಕೊಟ್ಟರು. ಭಾರತದ ಆಟೋಮೊಬೈಲ್ ಮಾರ್ಕೆಟ್ ಡೇಟಾ ಕೂಡ ಇದಕ್ಕೆ ಪುಷ್ಟಿ ಕೊಡುವಂತೆಯೇ ಇದೆ. ಇದನ್ನು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. 4.5 ಕೋಟಿ ಉದ್ಯೋಗ ಸೃಷ್ಟಿ, 10 ವರ್ಷದಲ್ಲಿ EV sales 640 ಪಟ್ಟು. ಎಸ್, ಒಂದಲ್ಲ ಎರಡಲ್ಲ, ಭಾರತದ ಆಟೋಮೊಬೈಲ್ ಇಂಡಸ್ಟ್ರಿ ಸದ್ಯ ಬರೋಬ್ಬರಿ 4.5 ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದೆ ಅಂತ ಗಡ್ಕರಿ ಹೇಳಿದ್ದಾರೆ. ಸೊ ಸದ್ಯಕ್ಕೆ ಭಾರತದಲ್ಲಿ ಅತಿ ಹೆಚ್ಚು ಉದ್ಯೋಗ ಸೃಷ್ಟಿ ಮಾಡಿರೋ ಇಂಡಸ್ಟ್ರಿ ಕೂಡ ಆಗಿದೆ. Indian Automobile Industry ಜಗತ್ತಿನ 4ನೇ ಅತಿದೊಡ್ಡ ಆಟೋಮೊಬೈಲ್ ಇಂಡಸ್ಟ್ರಿಯಾಗಿ ಬೆಳೆದು ನಿಂತಿರೋದಕ್ಕೆ ಸಾಧ್ಯ ಆಗಿರೋದು ಇದೇ ಕಾರಣಕ್ಕೆ.
ಕಳೆದ ವರ್ಷ 2024ರಲ್ಲಿ ಬರೋಬ್ಬರಿ 2.5 ಕೋಟಿ ವಾಹನ ಸೇಲ್ ಆಗಿವೆ. ಇದು 2023ಕ್ಕೆ ಹೋಲಿಸಿದ್ರೆ 11.6% ಜಾಸ್ತಿ. ಅತಿ ಹೆಚ್ಚು ಬೆಳವಣಿಗೆ ಆಗ್ತಿರೋದು ಟೂ ವೀಲರ್ ಸೆಗ್ಮೆಂಟ್ನಲ್ಲಿ. 2024ರಲ್ಲಿ 1.95 ಕೋಟಿ ಟೂ ವೀಲರ್ಗಳು ಸೇಲ್ ಆಗಿವೆ. ತ್ರೀ ವೀಲರ್ ಪ್ಯಾಸೆಂಜರ್ ವಾಹನಗಳ ಸೇಲ್ಸ್ ಕೂಡ ಆಲ್ಮೋಸ್ಟ್ 4.2%, 6.8% ಜಾಸ್ತಿ ಆಗಿದೆ. ಏನು ಇವಿಗಳ ಲೆಕ್ಕಾಚಾರ ಕೇಳಿದ್ರೆ ಶಾಕ್ ಆಗುತ್ತೆ. ಓವರಾಲ್ 10 ವರ್ಷಗಳ ಡೇಟಾ ನೋಡಿದ್ರೆ 2014ರಲ್ಲಿ ಇಡೀ ವರ್ಷದಲ್ಲಿ ಬರೀ 2600 ಇವಿ ಸೇಲ್ ಆಗಿದ್ವು. ಆವಾಗಷ್ಟೇ ಕಣ್ಣು ಬಿಡ್ತಾ ಇದ್ದಂಥ ಇಂಡಸ್ಟ್ರಿ ಆಗಿತ್ತು ಇದು. ಆದರೆ ಈಗ ಸ್ವಲ್ಪ ಮೆಚೂರ್ ಆಗ್ತಾ ಬಂದಿದೆ. ಒಂದು ದಿನಕ್ಕೀಗ ಅದಕ್ಕಿಂತ ಹೆಚ್ಚು ಇವಿಗಳು ಸೇಲ್ ಆಗ್ತಿವೆ. 2024ರಲ್ಲಿ 16.8 ಲಕ್ಷಕ್ಕೂ ಅಧಿಕ ಇವಿಗಳು ಸೇಲ್ ಆಗಿವೆ. ಭಾರತ ಬಿಟ್ಟೋಗಿರೋ ಪೆಟ್ರೋಲ್ ಡೀಸೆಲ್ ಕಾರ್ ಕಂಪನಿಗಳಿಗೆಲ್ಲ ಭಾರತದ ಇವಿ ಸೆಕ್ಟರ್ನಲ್ಲಿ ಹೊಸ ಅಪಾರ್ಚುನಿಟಿ ಹುಡುಕಿ ಕಮ್ಬ್ಯಾಕ್ ಮಾಡೋ ಆಸೆ ಶುರುವಾಗಿದೆ. ಹೊಸ ಹೊಸ ಕಂಪನಿಗಳು ಭಾರತದಲ್ಲಿ ಇವಿ ಲಾಂಚ್ ಮಾಡ್ತಿರೋದು ಜಾಸ್ತಿ ಆಗ್ತಾ ಇದೆ. ಇವಿ ಅಡಾಪ್ಟೇಷನ್ ಕೂಡ ಜಾಸ್ತಿ ಆಗ್ತಾ ಇದೆ. 2023ರಲ್ಲಿ ಒಂದೇ ವರ್ಷಕ್ಕೆ EV sales 230%, 230% jump ಆಗಿದೆ. ಹಾಗೆ ಭಾರತದಲ್ಲಿ SUVಗಳ ಪಾಪ್ಯುಲಾರಿಟಿನೂ ಜಾಸ್ತಿ ಆಗ್ತಾ ಇದೆ. ಕಾರ್ ಸೇಲ್ಸ್ನಲ್ಲಿ 45% SUVಗಳೇ ಸೇಲ್ ಆಗ್ತಿವೆ. ಓಲಾ, ಊಬರ್ನಲ್ಲಿ ಓಡಾಟ, ಕಾರ್ ಸಬ್ಸ್ಕ್ರಿಪ್ಷನ್ ಜಾಸ್ತಿ ಆಗ್ತಿದೆ. Second hand market, online car sales industry boom ಆಗ್ತಿದೆ. ಒಟ್ಟಾರೆಯಾಗಿ ಭಾರತದ ಆಟೋಮೊಬೈಲ್ ಮಾರ್ಕೆಟ್ ಮುಂದಿನ 5 ವರ್ಷಗಳಲ್ಲಿ ಪ್ರತಿ ವರ್ಷ 8%ಗಿಂತ ಹೆಚ್ಚು CAGRನಲ್ಲಿ ಬೆಳೆಯೋ ನಿರೀಕ್ಷೆ ಇದೆ. ಕೇವಲ ವಾಹನ ತಯಾರಿಕೆ ಹಾಗೂ ಎಕ್ಸ್ಪೋರ್ಟ್ ಅಲ್ಲ, ವಾಹನ ಬಿಡಿ ಭಾಗಗಳ ತಯಾರಿಕೆ, ಆಫ್ಟರ್ ಮಾರ್ಕೆಟ್ ಸರ್ವಿಸ್, ಬ್ಯಾಟರಿ ತಯಾರಿಕೆ ಹಾಗೂ ಚಾರ್ಜಿಂಗ್ ಇನ್ಫ್ರಾ ಅಭಿವೃದ್ಧಿ, ರಸ್ತೆ ಹಾಗೂ ಇನ್ಫ್ರಾ ಅಭಿವೃದ್ಧಿಗೆ ಬೂಸ್ಟ್ ಸಿಕ್ಕಿರೋದು, ಇವೆಲ್ಲ ಆಟೋಮೊಬೈಲ್ ಇಂಡಸ್ಟ್ರಿ ಮೇಲೆ ಪಾಸಿಟಿವ್ ಆಗಿ ಪರಿಣಾಮ ಬೀರ್ತಾ ಇವೆ. ಏರ್ ಬ್ಯಾಗ್ಗಳಿಂದ ಹಿಡಿದು electronic stability control unit, ventilator fan ಸಿಸ್ಟಮ್ಗಳ import ಕಮ್ಮಿ ಮಾಡೋಕೆ ಭಾರತ ಟಾರ್ಗೆಟ್ ಹಾಕೊಂಡಿದೆ, ನಮ್ಮಲ್ಲೇ ಮ್ಯಾನುಫ್ಯಾಕ್ಚರ್ ಆಗಬೇಕು ಅಂತ. ಸಾವಿರಾರು ಕೋಟಿ ಹೂಡಿಕೆ. ಭಾರತ್ ಮೊಬಿಲಿಟಿ ಶೋನಲ್ಲಿ ಲಾಂಚ್ ಆಗ್ತಿರೋ ವಿದೇಶಿ ಕಾರ್ಗಳನ್ನು ನೋಡಿದ್ರೆ India ಜಾಗತಿಕ ಆಟೋಮೊಬೈಲ್ ಕಂಪನಿಗಳಿಗೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಗೊತ್ತಾಗುತ್ತೆ. ಆಲ್ಮೋಸ್ಟ್ 26 ಹೊಸ ಇವಿಗಳನ್ನು ಲಾಂಚ್ ಹಾಗೂ ಅನ್ವೀಲ್ ಮಾಡಲಾಗಿದೆ. ಎಲೆಕ್ಟ್ರಿಕ್ ವಾಹನಗಳಿಂದ ದೂರ ಇದ್ದ ಸುಜುಕಿ, ಸ್ಕೋಡಾ, ಪೋರ್ಷಾಗಳೇ ಭಾರತಕ್ಕೆ ಇವಿ ತರ್ತಾ ಇವೆ. ಕೊರಿಯನ್ ದೈತ್ಯ ಹಂಡೆ ಭಾರತದಲ್ಲಿ ಆಟೋ ರಿಕ್ಷಾ ಲಾಂಚ್ ಮಾಡೋಕ್ಕೂ ಮುಂದಾಗ್ತಾ ಇದೆ. ಈ ರಿಕ್ಷಾಗಳು ಪಾಪ್ಯುಲಾರಿಟಿ ಪಡಿತಿರೋ ಟೈಮ್ನಲ್ಲಿ ಹುಂಡೈ ನಾವ್ಯಾಕೆ ಈ ರಿಕ್ಷಾ ತರಬಾರ್ದು ಅಂತ ಯೋಚನೆ ಮಾಡಿ advance 3 wheeler, mini 4 wheeler launch ಮಾಡಿದೆ. ಅದು ಕೂಡ ಭಾರತದ TVS ಸಹಯೋಗದಲ್ಲಿ ಭಾರತದಲ್ಲೇ ಇವುಗಳನ್ನು ತಯಾರಿಸೋಕೆ ಮುಂದಾಗಿದ್ದಾರೆ. ರೆಗ್ಯುಲರ್ ಆಟೋ ರೋಡಲ್ಲಿ ಓಡಾಡ್ತಿರ್ತಾವಲ್ಲ, ಅದಕ್ಕೆ ಕಂಪೇರ್ ಮಾಡಿ ನೋಡಿ. ನೀವು ಆನ್ ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಾ ರೆಗ್ಯುಲರ್ ಆಟೋ ಹೆಂಗಿರುತ್ತೆ, ಈ ಹುಂಡೆ ಈಗ ತರ್ತಾ ಇರುವಂಥ ಈ ಆಟೋಗಳು ಹೆಂಗಿದಾವಂತ ಚೂರು ನೋಡಿ, ಡಿಸೈನ್ ಎಲ್ಲಿಂದ ಎಲ್ಲಿಗೆ ಹೋಗಿದೆ ಅಂತ. ಇನ್ನು ಒಂದು ಕಾಲದಲ್ಲಿ ಕನ್ವರ್ಟಿಬಲ್ ಕಾರ್ಗಳು ಯುರೋಪ್, ಅಮೆರಿಕನ್ ರಸ್ತೆಗಳನ್ನು ಆಳಿದ್ವು. ಈಗ ಆಟೋಮೊಬೈಲ್ ಕ್ಷೇತ್ರ ಬೂಮ್ ಆಗ್ತಿರೋ ಭಾರತಕ್ಕೆ MG ತನ್ನ ಕನ್ವರ್ಟಿಬಲ್ ಕಾರ್ ಸೈಬರ್ಸ್ಟರ್ ತರ್ತಾ ಇದೆ. ಹೀರೋ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ 2 in 1 EV ತರ್ತಾ ಇದೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಹೀರೋ ಸರ್ಜ್ S32 ಅಂತ ಇದರ ಹೆಸರು.
ಸ್ಕೂಟರ್ ಕಮ್ ಆಟೋ, ಬೇಕಾದಾಗ ಆಟೋ ರೀತಿ ತ್ರೀ ವೀಲರ್ ಮಾಡ್ಕೋಬೋದು, ಬೇಡ ಅಂದಾಗ ಹಿಂದೆ ಇರೋ ಟ್ರಾಲಿಯನ್ನು ಬಿಚ್ಚಿಟ್ಟು ಸ್ಕೂಟರ್ ಮಾಡ್ಕೋಬೋದು. ಅಫ್ಕೋರ್ಸ್ ಟ್ರಾಲಿಗೆ ಸಪರೇಟ್ ಬ್ಯಾಟ್ರಿ ಇರುತ್ತೆ. ಅಷ್ಟೇ ಅಲ್ಲ, ಬಜಾಜ್ ಚೇತಕ್, ಹೋಂಡಾ ಆಕ್ಟಿವಾ EV ಬಂದಮೇಲೆ ಸುಜುಕಿ ನಾವ್ಯಾಕೆ ಸುಮ್ಮನಿರಬೇಕು ಅಂತ ಆಕ್ಸೆಸ್ ಸ್ಕೂಟರ್ನ ಎಲೆಕ್ಟ್ರಿಕ್ ವರ್ಷನ್ ಈ ಆಕ್ಸೆಸ್ ತರ್ತಾ ಇದೆ. ಮಾರುತಿ ಸುಜುಕಿ CEO ಅಂತೂ ಈ ವಿಟಾರ ಕಾರ್ ತಯಾರಿಕೆಗೆ ಭಾರತವನ್ನು ಗ್ಲೋಬಲ್ ಹಬ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ. ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ 100 ರಾಷ್ಟ್ರಗಳಿಗೆ ರಫ್ತು ಮಾಡ್ತೀವಿ ಅಂತ ಹೇಳಿದ್ದಾರೆ. 2,100 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡ್ತೀವಿ ಅಂತ ಬಾಯಿ ಬಿಟ್ಟೆ ಹೇಳಿದ್ದಾರೆ. ಇನ್ನು ಬ್ರಿಟನ್ ಮೂಲದ ಈಗ ಚೀನಾ ಒಡೆತನದ MG motor ಬರೋಬ್ಬರಿ 3 ಮಾಡೆಲ್ ಲಾಂಚ್ ಮಾಡಿದೆ. Petrol, diesel car, hybrid, EV ಅಂತ ಎಲ್ಲ ಸೆಗ್ಮೆಂಟ್ನಲ್ಲೂ ಕಾರ್ಸ್ ತರ್ತಾ ಇದ್ದಾರೆ. ಹಾಗೆ ಚೀನಾದ BYD ತನ್ನ Sea Lion 7 SUV launch ಮಾಡಿದೆ. ವಿಯೆಟ್ನಾಂನ ವಿನ್ಫಾಸ್ಟ್ 2 all electric premium SUV launch ಮಾಡ್ತಾ ಇದೆ. ನಿಮ್ಗೆ ಗೊತ್ತಿರಲಿ, ವಿನ್ಫಾಸ್ಟ್ ತಮಿಳುನಾಡಿನಲ್ಲಿ ಬೃಹತ್ EV ತಯಾರಿಕಾ ಘಟಕಕ್ಕೆ ಈಗ ಆಲ್ರೆಡಿ ಹಣವನ್ನು ಸುರಿತಾ ಇದೆ. ಸ್ನೇಹಿತರೆ, ಕಳೆದ 4 ವರ್ಷಗಳಿಂದ ಅಂದರೆ ಕೋವಿಡ್ ನಂತರ ಭಾರತದ ಆಟೋಮೊಬೈಲ್ ಇಂಡಸ್ಟ್ರಿಗೆ ಬರೋಬ್ಬರಿ $36 ಬಿಲಿಯನ್ ಅಂದರೆ ಆಲ್ಮೋಸ್ಟ್ 3 ಲಕ್ಷ ಕೋಟಿ ರೂಪಾಯಿ ವಿದೇಶಿ ಹೂಡಿಕೆ ಹರಿದು ಬಂದಿದೆ. ಇದು ಕೇವಲ ವಿದೇಶಿ ಹೂಡಿಕೆ ಬಗ್ಗೆ ಹೇಳ್ತಿರೋದು. ಟಾಟಾ, ಮಹೀಂದ್ರಾ, TVS, Hero, Bajaj, Eicher, Ashok Leyland ಮುಂತಾದ ಪ್ಯೂರ್ ದೇಸಿ ಕಂಪನಿಗಳ ಹೂಡಿಕೆ ಆಟೋಮೋಟಿವ್ ಸೆಕ್ಟರ್ನ ಇನ್ನಷ್ಟು ಪುಷ್ ಮಾಡ್ತಾ ಇದೆ. ತಮಿಳುನಾಡೊಂದರಲ್ಲೇ ಟಾಟಾ, ವಿನ್ಫಾಸ್ಟ್, ಓಲಾ, ಅಶೋಕ್ ಲೇಲ್ಯಾಂಡ್, TVS, Hyundai ಕಂಪನಿಗಳು ಸಾವಿರಾರು ಕೋಟಿ ಹೂಡಿಕೆ ಮಾಡಿವೆ. ಟಾಟಾ 2030ರವರೆಗೆ ತನ್ನ ಇವಿಗಳಿಗೆ 18,000 ಕೋಟಿ ರೂಪಾಯಿ ಸುರಿಯೋ ಪ್ಲಾನ್ನಲ್ಲಿದೆ. ಏಥರ್, ರಿವೋಲ್ ಮೋಟಾರ್ಸ್ನಂತಹ ಸ್ಟಾರ್ಟ್ಅಪ್ಗಳು ಅಗ್ರೆಸಿವ್ ಆಗಿ ಹೂಡಿಕೆ ಮಾಡ್ತಿವೆ. ಸರ್ಕಾರದ ಸಪೋರ್ಟ್, ಫೇಮ್ ಅಥವಾ faster adaptation and manufacturing of hybrid and electric vehicles initiative ಆಗಿರ್ಬೋದು, ಅಥವಾ PLI ಅಂದರೆ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್ಸ್ ಆಗಿರ್ಬೋದು. ಜೊತೆಗೆ EV ಅಡಾಪ್ಟೇಷನ್ಗೆ ರಾಜ್ಯಗಳು ಕೊಡ್ತಿರೋ ಇನ್ಸೆಂಟಿವ್ ಹಾಗೂ ಹಳೆ ಕಾರುಗಳ ಸ್ಕ್ರಾಪಿಂಗ್ ಪಾಲಿಸಿಗಳು ಕೂಡ ವಾಹನ ತಯಾರಕರು ಹಾಗೂ ಗ್ರಾಹಕರಿಗೆ ಪ್ರೋತ್ಸಾಹ ಕೊಡ್ತಿವೆ. ಕಾರ್ ಖರೀದಿಗೆ ಈಸಿಯಾಗಿ ಸಾಲ ಸಿಗ್ತಿರೋದು ಕೂಡ ರೂರಲ್ ಮಾರ್ಕೆಟ್ನಲ್ಲೂ ಆಟೋಮೊಬೈಲ್ ಡಿಮಾಂಡ್ ಜಾಸ್ತಿ ಮಾಡ್ತಾ ಇದೆ. ಆದರೆ ಟ್ರಂಪ್ ಅಧಿಕಾರಕ್ಕೆ ಬರ್ತಿದ್ದ ಹಾಗೆ EV ತಗೋಬೇಕಾ, ಪೆಟ್ರೋಲ್ ಕಾರ್ ತಗೋಬೇಕಾ, ನಾವು ಯಾರಿಗೂ ಫೋರ್ಸ್ ಮಾಡೋದಿಲ್ಲ, ಅದನ್ನು ಮಾರ್ಕೆಟಿಗೆ ಬಿಡ್ತೀವಿ. ಜನ ಇಷ್ಟ ಬಂದಿದ್ದನ್ನು ಖರೀದಿ ಮಾಡ್ಬೋದು. EV ಇದ್ದರೆ EVನೇ ಖರೀದಿ ಮಾಡ್ಬೋದು, ಇಲ್ಲ ನನಗೆ ಪೆಟ್ರೋಲ್ ಡೀಸೆಲ್ ಸಾಕು, ನನಗೆ ಅಷ್ಟೊಂದು ಕಾಸ್ಟ್ ಬೇಡ ಅಂತ ಹೇಳಿದ್ರೆ ಅದನ್ನೇ ಖರೀದಿ ಮಾಡ್ಬೋದು. ನಾವು ಜನರಿಗೆ ಬಿಡ್ತಾ ಇದ್ದೀವಿ, ಮಾರ್ಕೆಟಿಗೆ ಬಿಡ್ತಾ ಇದ್ದೀವಿ, EVನೇ ಖರೀದಿ ಮಾಡಿ ಅಂತ ಫೋರ್ಸ್ ಮಾಡಲ್ಲ ಅಂತ ಅನೌನ್ಸ್ ಮಾಡಿದ್ದಾರೆ. ಡ್ರಿಲ್ ಬೇಬಿ ಡ್ರಿಲ್ ಇಂಧನ ವಿಚಾರದಲ್ಲೂ ಕೂಡ ಅಷ್ಟೇ, ಎಲೆಕ್ಟ್ರಿಕ್, ಕ್ಲೀನ್ ಎನರ್ಜಿ, ಹೈಡ್ರೋಜನ್ ಅಂತ ನಾವು ಅದನ್ನೇ ಫೋರ್ಸ್ ಮಾಡೋಕ್ಕೆ ಹೋಗೋದಿಲ್ಲ. ನಮ್ಮ ಕಾಲು ಕೆಳಗಡೆ ಚಿನ್ನ ಇದೆ, ದ್ರವರೂಪ ಚಿನ್ನ, ಪೆಟ್ರೋಲಿಯಂ ಇದೆ, ಕಲ್ಲಿದ್ದಲಿದೆ, ಗ್ಯಾಸ್ ಇದೆ, ಎಲ್ಲವನ್ನು ಬಗಿತೀವಿ, ತೆಗಿತೀವಿ, ಅದನ್ನು ಕೂಡ ಯೂಸ್ ಮಾಡ್ತೀವಿ. ಮಾರ್ಕೆಟ್ ಡಿಸೈಡ್ ಮಾಡಲಿ ಯಾವ್ದು ಬೇಕು ಅಂತ. ವಾತಾವರಣ ಅಂತ ನಾವು ಮಾತ್ರ ಕೂತ್ಕೊಂಡ್ರೆ ಚೀನಾ, ಭಾರತದಂಥ ರಾಷ್ಟ್ರಗಳು ಕಲ್ಲಿದ್ದಲು, ಪೆಟ್ರೋಲಿಯಂ ಯೂಸ್ ಮಾಡಿ ಕಮ್ಮಿ ರೇಟಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ನಮ್ಮಲ್ಲಿ ಪ್ಯೂರ್ ಇಂಧನ ಅಂತ ಹೋಗಿ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಜಾಸ್ತಿ ಆಗುತ್ತೆ, ವಸ್ತುಗಳದ್ದು ಎನರ್ಜಿ ಕಾಸ್ಟ್ ಜಾಸ್ತಿ ಆದರೆ. ಹಾಗಾಗಿ ಡ್ರಿಲ್ ಬೇಬಿ ಡ್ರಿಲ್ ಅಂತ ಹೇಳ್ತಿದ್ದಾರೆ, ತೋಡು ಬೇಬಿ ತೋಡು ಅಂತ ಹೇಳಿ, ಅಂದರೆ ಡ್ರಿಲ್ ಮಾಡಿ ಪೆಟ್ರೋಲಿಯಂ ತೆಗಿಯೋಣ, ಗ್ಯಾಸ್ ತೆಗಿಯೋಣ ಅಂತ ಅವ್ರು ಹೇಳ್ತಿದ್ದಾರೆ. ಹಾಗಾಗಿ ಟ್ರಂಪ್ ಅವಧಿಯಲ್ಲಿ EVನೇ ಮಾಡಬೇಕು ಅಂತ ತುಂಬ ಅವರೇನು ಫೋರ್ಸ್ ಮಾಡೋದಿಲ್ಲ, ಮಾರ್ಕೆಟಿಗೆ ಬಿಡ್ತಾರೆ. ಅದರ ಪರಿಣಾಮ ಅಮೆರಿಕದ EV industry ಏನು ಈ ಸರ್ಕಾರದ ಫೋರ್ಸ್ನಿಂದ, ಪ್ರೆಷರ್ನಿಂದ ಬೇಗ ಬೆಳಿಬೋದು ಅಂತಿತ್ತು, ಅದು ಸ್ವಲ್ಪ ನಿಧಾನ ಆಗುತ್ತಾ ಅನ್ನೋ ಪ್ರಶ್ನೆಗಳಿವೆ. ಆದರೆ ಆ ಕಡೆ ಚೀನಾ ಕಡೆ ನೋಡಿದ್ರೆ ಅವರು ಓವರ್ ಪ್ರೊಡ್ಯೂಸ್ ಮಾಡ್ತಿದ್ದಾರೆ, ಎಕಾನಮಿ ಸ್ಲೋ ಡೌನ್ ಆಗ್ತಿದೆ. ಇವಿಗಳಿಗೆ ಫೋಕಸ್ ಮಾಡಿರೋದ್ರಿಂದ ಪೆಟ್ರೋಲ್ ಡೀಸೆಲ್ ವಾಹನಗಳ ಸ್ಪೇರ್ ಪಾರ್ಟ್ಸ್ ಇಂಡಸ್ಟ್ರಿ ಕೂಡ ಅಲ್ಲಿ ಸ್ಲೋ ಡೌನ್ ಆಗ್ತಿದೆ. ಚೀನಾದಲ್ಲಿ ಕಳೆದ ಒಂದು 10-20 ವರ್ಷಗಳ ಇತಿಹಾಸದಲ್ಲೇ ಮೊದಲ ಬಾರಿಗೆ ಪೆಟ್ರೋಲಿಯಂ ಉತ್ಪನ್ನಗಳ ಬಳಕೆ ಇದೆಯಲ್ಲ, ಅದರ ಗ್ರೋತ್ ಫ್ಲಾಟ್ ಆಗಿದೆ, ಜಾಸ್ತಿ ಗ್ರೋ ಆಗಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಆಟೋಮೊಬೈಲ್ ಇಂಡಸ್ಟ್ರಿಯ ಭವಿಷ್ಯ ಹೇಗಿರುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈ ಟ್ರಂಪ್ ನೀತಿಯ ಪರಿಣಾಮ ಏನಾಗುತ್ತೆ ಅನ್ನೋದೊಂದು ಪ್ರಶ್ನೆ, ಮತ್ತು ಚೀನಾದಲ್ಲಿ ಅವರು ಸಾಮರ್ಥ್ಯ ಮೀರಿ ಓವರ್ ಪ್ರೊಡ್ಯೂಸ್ ಮಾಡಿಕೊಂಡು ಜಗತ್ತಲ್ಲಿ ಎಲ್ಲಿ ಹಾಕೋಣ ಎಲ್ಲಿ ಹಾಕೋಣ ಮಾರೋಣ ಅಂತ ನೋಡ್ತಿರೋದು, ಈ ಎರಡು ವಿಚಾರಗಳು ಹೇಗೆ ಇಂಪ್ಯಾಕ್ಟ್ ಮಾಡ್ತಿದೆ ಅನ್ನೋದೊಂಚೂರು ಕ್ಲಾರಿಟಿ ಬರಬೇಕು. ಬಿಟ್ಟರೆ ಅದನ್ನು ಹೊರತುಪಡಿಸಿದ್ರೆ ಆಟೋಮೊಬೈಲ್ ಇಂಡಸ್ಟ್ರಿಗೆ ಭಾರತದಲ್ಲಂತೂ ಭಯಂಕರ ಫ್ಯೂಚರ್ ಇದೆ. ಯಾಕಂದರೆ ನಮ್ಮ ದೇಶದಲ್ಲಿ ಇನ್ನೂ ದೊಡ್ಡ ಪ್ರಮಾಣದ ಭಾರತೀಯರು ಕಾರ್ ತಗೊಳ್ಳೋದು, ಬೈಕ್ ತಗೊಳ್ಳೋದು ಬಾಕಿ ಇದೆ. ತುಂಬ ಕಮ್ಮಿ ಜನರ ಹತ್ರ ನಮ್ಮಲ್ಲಿ ಬೈಕು ಕಾರ್ಗಳಿರೋದು. ದೊಡ್ಡ ಪ್ರಮಾಣದ ಜನ ಬೈಕ್ ತಗೊಳ್ತಾರೆ, ಆಮೇಲೆ ಕಾರ್ಗೂ ಕೂಡ ಬರ್ತಾರೆ. ಜೊತೆಗೆ ಆರ್ಥಿಕತೆ ಬೆಳವಣಿಗೆ ಆದ ಹಾಗೂ ಕೂಡ ಗೂಡ್ಸ್ ವಾಹನಗಳಿಗೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಡಿಮಾಂಡ್ ಸೃಷ್ಟಿ ಆಗೇ ಆಗುತ್ತೆ. ಹೀಗಾಗಿ ಭಾರತದ ಆಟೋಮೊಬೈಲ್ ಸೆಕ್ಟರ್ಗೆ ಮುಂದಿನ 10-20 ವರ್ಷಗಳಲ್ಲಿ ಡೆಫಿನೆಟ್ಲಿ ಫ್ಯೂಚರ್ ಅಂತೂ ಕಾಣಿಸ್ತಾ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.